ಚಪ್ಪಾಳೆಗಳು ಸ್ವಾಗತಿಸಿ ಈ ಒಂದು ಕಾರ್ಯಕ್ರಮದ ವಿಡಿಯೋ ಲಾಂಚ್ ನಮ್ಮೊಟ್ಟಿಗೆ ಐಜಿಪಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ BS Lokesh Kumar ಅವರು, Ballari ವಲಯದ ಐಜಿಪಿ ಅವರು ನಮ್ಮೊಟ್ಟಿಗೆ ಬಿಡುಗಡೆಗೊಳಿಸ್ತಾರೆ.
ದೇಶದ ಉಕ್ಕಿನ ನಗರ, ಬೆಟ್ಟದ ನಾಡು, ಹಿಂಸಕರು ಹೊಂದಿರುವಂತಹ ಏಕಮಾತ್ರ ವಾಣಿಜ್ಯ ಜಿಲ್ಲೆಯಾಗಿದೆ. ಇಲ್ಲಿಯ ಪ್ರಮುಖ ತಾಲೂಕು Ballari, ಮಕ, ಶೇಂಗಾ, ಮೆಣಸಿನಕಾಯಿ, ಜೋಳ ಅಧಿಕ ರಾಶಿಯ ಖ್ಯಾತಿ ಹೊಂದಿದೆ. Ballari ಜಿಲ್ಲೆಯು sandur, Siruguppa, Hampi, Kurugodu, Ballari ಮಹಾನಗರವನ್ನು ಸೇರಿ ಒಟ್ಟು 10 ತಾಲೂಕುಗಳನ್ನು ಹೊಂದಿದೆ. ಈ ಬಿಸಿಲು ನಾಡಿನಲ್ಲಿ ಸರಾಸರಿ 14 ಲಕ್ಷ ಜನ ವಾಸವಿರುತ್ತಾರೆ. ಜಾಗೃತ ತಂಡ ಬರುವ ದಿನಗಳಲ್ಲಿ ಒಟ್ಟು 5 ವಿಷಯಗಳಾದ ಸೈಬರ್ ಕ್ರೈಮ್, ರಸ್ತೆ ಸುರಕ್ಷತಾ ನಿಯಮಗಳು, ಮಹಿಳಾ ಮತ್ತು ಮಕ್ಕಳ ಸುರಕ್ಷತಾ ನಿಯಮಗಳು, ಮಾದಕ ದ್ರವ್ಯ ಸೇವನೆ ನಿಯಂತ್ರಣದ ಬಗ್ಗೆ ಹಾಗೂ ಜಾತಿ ನಿಂದನೆ ವಿಷಯಗಳ ಬಗ್ಗೆ ಅತ್ಯುನ್ನತ ತಂತ್ರಜ್ಞಾನವನ್ನು ಬಳಸಿ ವೆಬಿನಾರ್, ಚರ್ಚಾ ಕಾರ್ಯಕ್ರಮ, corporate sessions, demonstrative sessions, marathon, hackathon, debate, ಜಾಥಾ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಸಮಾಜದ ಎಲ್ಲ ವರ್ಗದ ಹಾಗೂ ಎಲ್ಲ ವಯಸ್ಸಿನ ನಾಗರಿಕರಿಗೆ ಜನ ಜಾಗೃತಿಯನ್ನು ಮೂಡಿಸುತ್ತಾ ವಂಚನೆ ಮುಕ್ತ ಸಮಾಜ ನಿರ್ಮಾಣ ಮಾಡಲು ಶ್ರಮಿಸುತ್ತದೆ.
ಇರುವ Ballari ನಗರದ ಎಲ್ಲ ಮಹನೀಯರೇ, ಮಹಿಳೆಯರೇ, ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, Ballari ಜಿಲ್ಲಾ ಪೊಲೀಸ್ ವತಿಯಿಂದ ಈ ಒಂದು ಅತ್ಯುತ್ತಮ ಕಾರ್ಯಕ್ರಮ ಜಾಗೃತಿಯನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಭಾಗವಹಿಸಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಪ್ರಮುಖವಾಗಿ 5 ವಿಷಯಗಳ ಬಗ್ಗೆ: cyber crimes, drugs awareness, traffic crimes, women issues ಮತ್ತು ಕ್ಯಾಸ್ಟ್ ಇಶ್ಯೂಸ್ ಬಗ್ಗೆ, ಈ 5 ವಿಷಯಗಳ ಬಗ್ಗೆ ಏನು Ballari ಜಿಲ್ಲಾ ಪೊಲೀಸವರು ಯುವಜನರಲ್ಲಿ, ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಲಿಕ್ಕೆ ಜಾಗೃತ್ ಅಂತ ಒಂದು ಬಹಳ ಉತ್ತಮವಾದ ಹೆಸರನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಈ ಕಾರ್ಯಕ್ರಮದ ಒಂದು ಉತ್ತಮ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲ ಇತ್ತೀಚೆಗೆ ದಿನಪತ್ರಿಕೆಗಳಲ್ಲಿ, ಟಿವಿನಲ್ಲಿ ನೋಡ್ತಾನೆ ಇರ್ತೀವಿ, ಸೈಬರ್ ಅಪರಾಧ ಪ್ರಕರಣಗಳು ಬಹಳಷ್ಟು ತುಂಬ ಹೆಚ್ಚಾಗಿದೆ. ತುಂಬ ಜನ ಅವರ ಮುಗ್ಧತೆಯಿಂದನೋ ಅಥವಾ ಅತಿಯಾಸೆಯಿಂದನೋ ಅಥವಾ ಗೊತ್ತಿಲ್ಲದೇನೋ ಅಜ್ಞಾನದಿಂದನೋ ಈ ಸೈಬರ್ ವಂಚಕರ ಜಾಲಕ್ಕೆ ಬಲಿಯಾಗಿ ಸಾಕಷ್ಟು ಹಣವನ್ನು ಕಳ್ಕೊಂಡು ಅವರ ಒಂದು ಮನಸ್ಸಿನ ಶಾಂತಿಯನ್ನು ಕೂಡ ಕಳ್ಕೊಳ್ತಾ ಇದ್ದಾರೆ.
ಅಲ್ಲಿ ಕೂತ್ಕೊಳ್ಳೋದು, ಅಲ್ಲಿ ಕೂತ್ಕೊಳ್ಳಿ.
ಇತ್ತೀಚೆಗೆ ತಾನೇ ತಾವು ನೋಡಿದ್ರಿ, ಸಿಂಧೂರು ನಗರದಲ್ಲಿ ಒಬ್ಬರು ಶಾಲಾ ಶಿಕ್ಷಕಿ ಇದೇ ಸೈಬರ್ ವಂಚಕರ ಜಾಲಕ್ಕೆ ಬಲಿಯಾಗಿ 2.67 ಕೋಟಿ ರೂಪಾಯಿಗಳನ್ನ ಕಳ್ಕೊಂಡಿದ್ದಾರೆ. ಅವ್ರಿಗೆ ಎಷ್ಟು ದುಡ್ಡು ಹ್ಯಾಕ್ ಬಂತು ಅನ್ನೋದು ಎರಡನೇ ಪ್ರಶ್ನೆ, ಬಟ್ ಅವರು ಕಳ್ಕೊಂಡಿದ್ದಂತೂ ಸತ್ಯ. ನಾವು ಅದನ್ನು ಸ್ವಲ್ಪ ವಿಚಾರ ಮಾಡಿದಾಗ ಅವರು ತಮ್ಮಲ್ಲಿದ್ದಂತಹ ತಮ್ಮ ಏನು ತಲೆತಲಾಂತರದಿಂದ ಬಂದಿರೋಂಥ ಆಸ್ತಿ ಮುಂತಾದವುಗಳನ್ನ ಮಾರಾಟ ಮಾಡಿ ಆ ಸೈಬರ್ ವಂಚಕರ ಜಾಲಕ್ಕೆ ಕೇಳಿ ಕೇಳಿದಾಗೆಲ್ಲ ದುಡ್ಡು ಹಾಕಿ ಕೊನೆಗೆ 2.67 ಕೋಟಿ ರೂಪಾಯಿಗಳನ್ನ ಕಳ್ಕೊಂಡ ಮೇಲೆ ಅವರಿಗೆ ಜ್ಞಾನೋದಯ ಆಗಿದೆ, ನಾನು ಈ ಮೋಸದ ವಂಚನೆ ಜಾಲಕ್ಕೆ ಸಿಕ್ಕಿದ್ದೀನಿ. ಸಾಕಷ್ಟು ನೀವೆಲ್ಲ ಯುವಜನರಿದ್ದೀರಾ, ಯಾವಾಗಲೂ ತಾವು ಮೊಬೈಲ್ ಫೋನ್ಗಳಲ್ಲೇ ಮಗ್ನರಾಗಿರ್ತೀರಾ. ಮೊಬೈಲ್ ಫೋನಲ್ಲಿ ಅವಾಗ ಅವಾಗ ತಮಗೆ ಸಂದೇಶಗಳು ಬರ್ತಾನೆ ಇರ್ತದೆ, ಇದರಲ್ಲಿ ನಾವು ನಿಮಗೆ ಕೆಲಸ ಕೊಡ್ತೀವಿ ಅಥವಾ ಇದರಲ್ಲಿ ನೀವು ಭಾಗವಹಿಸಿ ನಿಮಗೆ ಹೆಚ್ಚಿನ ನಾವು ಇದನ್ನ ಮಾಡ್ಕೊಡ್ತೀವಿ ಅಂತೆಲ್ಲ. ದಯಮಾಡಿ ಆ ವಂಚನಾ ಜಾಲಕ್ಕೆ ಬೀಳಬೇಡಿ. ಸಾಧ್ಯದಷ್ಟು ನನ್ ಕೇಳಿದ್ರೆ ನೀವು ಸಾಧ್ಯದಷ್ಟು ಮೊಬೈಲ್ ಫೋನ್ಗಳನ್ನ ಕಮ್ಮಿ ಉಪಯೋಗಿಸಿ ಅಂತ ನಾನು ಹೇಳ್ತೀನಿ. ಆದ್ರೆ ಅದನ್ನ ಕೇಳೋ ಸ್ಥಿತಿನಲ್ಲಿ ಯಾರು ಇಲ್ಲ ಯುವಜನತೆ. ಅದು ಏನ್ ಬೇಕಾದ್ರೂ ಬಿಡ್ತಾರೆ, ಊಟ ಬೇಕಾದ್ರೂ ಬಿಡ್ತಾರೆ, ತಿಂಡಿ ಬಿಡ್ತಾರೆ, ಆದ್ರೆ ಮೊಬೈಲ್ ಫೋನ್ ಬಿಡೋದಿಲ್ಲ. ಆದ್ರೆ ಅದನ್ನ ಜಾಗೃತಿಯಿಂದ ಬಳಸಿ. ಅದ್ರ ಮೇಲೆ ಯಾವಾಗ್ಲೂ ಮೊಬೈಲ್ ಏನಾದ್ರು ಒಂದು ಸಂದೇಶಗಳು ಬಂದಾಗ ನೀವು ಉತ್ತರ ಕಳಿಸುವಾಗ ಒಂದು ಜ್ಞಾನ ಇರಲಿ, ಇದೇನೋ ಪ್ರತಿಯೊಂದು ಸಂದೇಶವನ್ನ ನೀವು ಸಂಶಯದಿಂದಲೇ ನೋಡಿ, ಇದೇನೋ ನನಗೆ ಮೋಸ ಮಾಡ್ಲಿಕ್ಕೆ ಈ ಸಂದೇಶ ಕಳಿಸ್ತಾ ಇದ್ದಾರೆ ಅಂತ. ಈಗಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಮೇಲೆ ಇನ್ನು ಏನೇನೋ ಆಗ್ತಾ ಇದೆ. ನಿಮ್ಮ ಸ್ನೇಹಿತರ ಹತ್ರನೇ ಧ್ವನಿಯಲ್ಲಿ ಮಾತಾಡ್ಬೋದು, ನಿಮ್ಮ ಸ್ನೇಹಿತರ ಹತ್ರನೇ ಒಂದು ಮೊಬೈಲ್ ಸಂದೇಶ ಕಳಿಸ್ಬೋದು, ವಾಟ್ಸಪ್ ಸಂದೇಶ ಕಳಿಸ್ಬೋದು, ನನಗೇನೋ ತೊಂದರೆ ಆಗಿದೆ ನನ್ಗೆ ದುಡ್ಡು ಕಳಿಸು ಅಂತ ಅನ್ಬೋದು. ನೀವು ಪಾಪ ನನ್ನ ಸ್ನೇಹಿತ ತೊಂದರೆ ಇದ್ದಾನೆ ಅಂತೇಳಿ ದುಡ್ಡು ಕಳಿಸಿ ಆಮೇಲೆ ಆ ಸ್ನೇಹಿತ ಸಿಕ್ಕಾಗ ನೀವು ಕೇಳಿದ್ರೆ ನಾನು ಆ ಸಂದೇಶ ಕಳಿಸೇ ಇಲ್ಲ, ನಿಮ್ಗೆ ಯಾರೋ ಮೋಸ ಮಾಡಿದ್ದಾರೆ ಅಂತ ಅನ್ಬೋದು. ಮುಖ್ಯವಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೈಬರ್ ವಂಚಕರ ಮುಖ್ಯ ಉದ್ದೇಶವೇ ನಿಮ್ಮಿಂದ ಹಣವನ್ನು ಸೆಳೆಯೋದು ಅಷ್ಟೇ, ಬೇರೆ ಏನೂ ಅಲ್ಲ. ನಿಮ್ಮನ್ನ
Different industries in Ballari. First we have conducted one marathon cum walkathon. ಅದಕ್ಕೆ MSBL Baldota ಅವರು ನಮಗೆ ಸಪೋರ್ಟ್ ಮಾಡಿದ್ರು. Next we have initiated this cyber diaries, ಅದಕ್ಕೆ SBI ಅವರು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಈ ರೋಡ್ ಸೇಫ್ಟಿ ಬಗ್ಗೆ ನಾವು ಒಂದು ಹೆಲ್ಮೆಟ್ ಡಿಸ್ಟ್ರಿಬ್ಯೂಷನ್, ಒಂದು ರೋಡ್ ಸೇಫ್ಟಿ ರ್ಯಾಲಿ ಮಾಡಿದ್ವಿ. ಅದಕ್ಕೆ ಲೋಹಗಿರಿ ಇಂಡಸ್ಟ್ರೀಸ್ನವರು ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಗ್ರಾಮ್ ಜಾಗೃತ್ಗೆ ಮಿನರಾ ಸ್ಟೀಲ್ಸ್ನವರು ಸಪೋರ್ಟ್ ಮಾಡಿದ್ದಾರೆ. ಈ ರೀತಿ ಇವರೆಲ್ಲರಿಗೂ ನಾನು ಮೊಟ್ಟ ಮೊದಲನೇದಾಗಿ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸುತ್ತೇನೆ. ಮತ್ತು ಅದೇ ರೀತಿ the main architect of this program, Shri Shashidhar from SHWASS NGO, ಅವರಿಗೂ ನಾವು my heartfelt gratitude to him, because he was the one who has initiated these things. So he was continuously following it up and we have got this done. So ನಾವೇನು ಫೋಕಸ್ ಏರಿಯಾಸ್ ಅಂತ ಹೇಳ್ತೀವಿ, ಒಂದು ಸೈಬರ್ ಕ್ರೈಮ್. ಸೈಬರ್ ಕ್ರೈಮ್ ಬಗ್ಗೆ ನಾವು ಇಷ್ಟು ಮಾಹಿತಿ ಕೊಡ್ತಾ ಇದ್ರು ಕೂಡ it is still continue. So you people have to be more alert. ಏನಾಗ್ತದೆ, whatever the information we are giving, that is not reaching everyone. Being students, ನೀವು ಕೂಡ ಒಂದು you are a police officer without uniform. ನಿಮಗೆ ಇದು ಟೆಕ್ನಾಲಜಿ ಎಲ್ಲ ಬೇಗವಾಗಿ ಅರ್ಥವಾಗುತ್ತೆ. ಸೊ ನೀವು ಸಿಟಿಜನ್ಸ್ಗೆ ಒಂದು ಮಾಹಿತಿ ಕೊಡಬೇಕು ಅಂಡ್ ಏನೇನು ಹೆಲ್ಪ್ ಲೈನ್ ಇದೆ ಅಥವಾ how they can safeguard themselves from different kind of fraud, ಇದರ ಬಗ್ಗೆ ನೀವು ಜನರಿಗೆ ತಿಳಿಸಬೇಕು. And coming to NDPS, NDPS ಬಗ್ಗೆ ಕೂಡ ಅವೇರ್ನೆಸ್ ಇಲ್ಲ. ಅಂದ್ರೆ ಯೂತ್ they think that ಆಯ್ತು ನಾವು ಸ್ವಲ್ಪ ಗಾಂಜಾ ತಗೋತೀವಿ ಏನಾಗುತ್ತೆ ಅಂತ. So there are very stringent act, NDPS Act. ಅದರಲ್ಲಿ possessing narcotic substance or consuming those substances is a punishable offense. And once the case is registered, your life will be spoiled. Even you will not get a passport, you will not get any government job. Even private people ask for verification, any cases are there on this person. So this you should all know. And other bad effects like health, effect on your health, effect on your relations. So all these things you should know. And so this is also one of our focus to
ಯಾವ್ದು sir?
spread awareness on NDPS. And then later on this women and child related offenses. These things are also happening very rampantly in Ballari. We are seeing even people don't know that child marriage is a punishable offense. They don't know that there is a something act called POCSO. Having a physical relationship with a girl who is less than 18 years will attract POCSO and very major punishments like 7 year, 10 year.
So this is the gravity of the POCSO Act, but still people doesn't know this. So this
ನಮಗೆ ಹೇಳಬೇಕಾದ್ರೆ ನಾವು ಯಾವಾಗಲೂ ಯಾವುದೋ ಒಂದು ಸರ್ಕಾರದ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮ ಬಗ್ಗೆ ಮಾತಾಡ್ತೀವಿ. ಆದರೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಂದಿನ ಪೀಳಿ ಯಾವ ರೀತಿ ಅವರ ಜೀವನವನ್ನ ನಡೆಸಬೇಕು ಅಂತ ಹೇಳಿ ಇವತ್ತು ಈ ಒಂದು ಸುಂದರ ಕಾರ್ಯಕ್ರಮವನ್ನು Ballari ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಏರ್ಪಡಿಸಲಾಗಿದೆ. ಇದು ಬಹಳ ಒಂದು ಹರ್ಷದ ವಿಚಾರ. ತಾವೆಲ್ಲರೂ ಇಲ್ಲಿ ಬೇರೆ ಬೇರೆ ಕಾಲೇಜ್ಗಳಿಂದ ಮತ್ತು ಬೇರೆ ಬೇರೆ ಸ್ಕೂಲ್ಸ್ಗಳಿಂದ ಬಂದಿದ್ದೀರಿ. ಈಗ ತಾನೇ ಒಂದು ಹಿಂದಿನ ತಿಂಗಳ ಹಿಂದೆ Ballari ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ಮ್ಯಾರಥಾನ್ ಆಯೋಜನೆ ಮಾಡಲಾಗಿತ್ತು ಇದೇ ವಿಷಯಕ್ಕೆ. ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಸ್ಕೂಲ್ಸು ಮತ್ತು ಕಾಲೇಜಲ್ಲಿ ಓದ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಿಜವಾಗ್ಲೂ ಹೇಳ್ಬೇಕಾದ್ರೆ ಇವತ್ತು ಏನು ಒಂದು 3-4 ಟಾಪಿಕ್ಸ್ ಬಗ್ಗೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಈ ಒಂದು ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಅದು ಬಹಳ ಮಹತ್ವವಾಗಿದೆ. ಯಾಕೆಂದ್ರೆ ಡ್ರಗ್ಸ್ ವಿಚಾರ ಇರ್ಬೋದು, ರಸ್ತೆ ಸುರಕ್ಷೆದ ವಿಚಾರ ಇರ್ಬೋದು, ವುಮೆನ್ ಅಂಡ್ ಚೈಲ್ಡ್ ಸೇಫ್ಟಿ ಇರ್ಬೋದು, ಕಾಸ್ಟ್ ಮೀನ್ಸ್ ಜಾತಿ ನಿಂದನೆ ಬಗ್ಗೆ ಇರ್ಬೋದು, ಈ ಯಾವುದೋ ಒಂದು ಸಂದರ್ಭದಲ್ಲಿ ನಮ್ಮ ಮುಂದಿನ ಪೀಳಿದು ಏನು ಒಂದು ಜಿಮ್ಮೆವಾರಿ ಇದೆ ಅಥವಾ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಇದೆ, ಬಹಳ ಜಾಸ್ತಿ ಇದೆ. When it comes to drugs, we should say no and there should not be any doubt. ಯಾವುದು ಕಾರಣಕ್ಕೂ ಇಲ್ಲಿ ಬಂದಿರುವ ನನ್ನ ಎಲ್ಲ ಮಿತ್ರರು ಇರ್ಬೋದು ಅಥವಾ ನಿಮ್ಮ ಸ್ಕೂಲ್ ಕಾಲೇಜಲ್ಲಿ ಓದ್ತಕ್ಕಂಥ ನಿಮ್ಮ ಮಿತ್ರರು ಇರ್ಬೋದು, ದಯವಿಟ್ಟು ಈ ಮಾತನ್ನ ತಾವೆಲ್ಲರೂ ತಮ್ಮ ತಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಹೇಳ್ಬೇಕು. ಯಾಕಂದ್ರೆ ಈಗಾಗಲೇ SP ಅವರು ಹೇಳಿದಾಗೆ ಬೈ ಮಿಸ್ಟೇಕ್ ಆರ್ ಅದರ್ವೈಸ್ ತಾವು ಒಂದು ಯಾವುದೋ ಒಂದು ಸಂದರ್ಭದಲ್ಲಿ if you are get caught with that, ಅಲ್ಲಿಗೆ ಬಹುಶಃ ಹೇಳ್ಬೇಕಾದ್ರೆ ಜೀವನ ಮುಗ್ದು ಹೋಗುತ್ತೆ. Because it will lead to so many problem. Police complaint ಇರ್ಬೋದು, ಅದಾದ್ಮೇಲೆ ಇನ್ವೆಸ್ಟಿಗೇಷನ್ ಇರ್ಬೋದು, otherwise on your health also it has very adverse effect. ಹಾಗಾಗಿ ಈ ಮಾದಕ ಪದಾರ್ಥಗಳನ್ನ ಸೇವನೆ ಯಾವುದು ಕಾರಣಕ್ಕೂ ಮಾಡಬಾರ್ದು. ಅದು ಬಹಳ ಇಂಪಾರ್ಟೆಂಟ್ ಟಾಪಿಕ್ ಇದೆ. ಈಗಾಗಲೇ ನಾವು ಸುಮಾರು ಸಂದರ್ಭದಲ್ಲಿ ನಮ್ಮ Ballari ಜಿಲ್ಲೆ ಇರ್ಬೋದು, ಪರ್ಟಿಕ್ಯುಲರ್ಲಿ Ballari ಸಿಟಿಯಲ್ಲಿ ಇದ್ರ ಬಗ್ಗೆ ಸುಮಾರು ಕಂಪ್ಲೇಂಟ್ಸ್ ಬರ್ತಾ ಇದೆ. ಈಗಾಗಲೇ ನಾವು ಅಂಕಿ ಅಂಶ ನೋಡಿದ್ರೆ ಜಿಲ್ಲಾ ಪೊಲೀಸ್ ವತಿಯಿಂದನೇ ಈಗಾಗಲೇ ಸುಮಾರು FIRಗಳು ಫೈಲ್ ಮಾಡಲಾಗಿದೆ. ಹಾಗಾಗಿ ಇದು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಸಿಟಿಯಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. It is there, it is there everywhere. ಆದ್ರೆ ನಮ್ಮ ಕರ್ತವ್ಯ ಏನಂದ್ರೆ ನಾವು ನಮ್ಮ ಅಕ್ಕಪಕ್ಕ ಇರೋ ಮಿತ್ರಗಳಿಗೆ ಇದನ್ನ ಯಾವುದು ಕಾರಣಕ್ಕೂ we should not go towards that direction ಅಂತ ಹೇಳಲೇಬೇಕಾಗ್ತದೆ.